ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಗೌರಿ ಹಬ್ಬದ ನೆಕ್ಸ್ಟ್ ಡೇ, ಅಂದರೆ ಭಾನುವಾರ ಬೆಳಿಗ್ಗೆ ನಾನು ಮತ್ತು ಮೋಹನ್ ಮಾಮ ನಮ್ಮ ರಿಲೇಷನ್ ಒಬ್ಬರು ತೀರೋಗಿದ್ರು. ಅಂದರೆ ನನಗೆ ಅವರು ಅಣ್ಣ ಆಗಬೇಕು, ತೀರೋಗಿದ್ರು. ಆದರೆ ನನಗೆ ಯಾರೂ ಫೋನೇ ಮಾಡಿಲ್ಲ ಬೆಳಿಗ್ಗೆಯಿಂದ. ಬೆಳಿಗ್ಗೆ ಒಂದು 10:30 ಆ ಥರ ಟೈಮಲ್ಲಿ ಫೋನ್ ಬಂತು, ಈ ಥರ ಆಗಿದೆ ಅಂತ. ಅಂದರೆ ರಾತ್ರಿ ಮಧ್ಯರಾತ್ರಿ ಒಂದು 2 ಗಂಟೆಗೆ ಅವರು ತೀರೋಗಿರೋದು. ನನಗೆ ಯಾರೂ ಹೇಳೇ ಇಲ್ಲ. ಯಾಕೆ ಅಂದರೆ ಇವಳು ಮಳವಳ್ಳಿಲೇ ಇದ್ದಾಳಲ್ಲ, ಯಾರಾದರೂ ಹೇಳಿರ್ತಾರೆ ಅನ್ನೋ ದೃಷ್ಟಿಯಿಂದ ಯಾರೂ ನನಗೆ ಹೇಳಿಲ್ಲ. ನನಗೆ ಗೊತ್ತಾಗಿರೋದೇ 10:30 ಆ ಥರ ಟೈಮಲ್ಲಿ. ಆಮೇಲೆ ಕೇಳಿದರೆ ಯಾರಾದರೂ ಹೇಳಿರ್ತಾರೆ ಅಂದ್ಬಿಟ್ಟು ನಾನು ಹೇಳಿಲ್ಲ, ನಾನು ಹೇಳಿಲ್ಲ, ನಾನು ಹೇಳಿಲ್ಲ ಅಂತಲೂ ಎಲ್ಲರೂ ಹಾಗೆ ಹೇಳ್ತಾಯಿದ್ರು. ಆಮೇಲೆ ಹೇಳ್ದೆ, ಯಾರಾದರೂ ಹೇಳಲಿ ಅಥವಾ ಹೇಳ್ದೇ ಇರಲಿ, ನೀವು ಒಂದು ವಿಷಯ ಯಾರಾದರೂ ತಿಳಿಸಿದ್ರಾ ಅಂತ ಹೇಳಿದೆ. ಒಂದೊಂದು ಸರಿ ಏನಾಗುತ್ತೆ ಅಂದರೆ, ಬೆಂಗಳೂರಲ್ಲಿ ಇರ್ತೀವಲ್ಲ, ಆವಾಗ ಫೋನ್ ಮಾಡ್ತಾರೆ, ಅವ್ರು ತೀರೋಗಿದ್ದಾರೆ, ಇವ್ರು ತೀರೋಗಿದ್ದಾರೆ ಅಂತ. ನಾವು ಅಲ್ಲೇ ಇದ್ದೀವಿ, ಯಾರೂ ಫೋನ್ ಮಾಡಿಲ್ಲ. ನಿಜವಾಗ್ಲೂ ನನಗೆ ಒಂಥರ ಬೇಜಾರಾಗೋಯ್ತು. ಇಲ್ಲೇ ಇದ್ದರೂ ಯಾರೂ ಕೂಡ ಹೇಳಲಿಲ್ಲ. ನಾನು ಬಂದಿದ್ದಾಳೆ ಅಂತ ಗೊತ್ತು, ಆದರೂ ಯಾರೂ ಫೋನ್ ಮಾಡಿ ಹೇಳಿಲ್ವಲ್ಲ ಅಂತ. ಆಮೇಲೆ ಅಲ್ಲಿ ಹೋದ್ವಿ, ಮುಖ ಎಲ್ಲ ನೋಡಿಕೊಂಡು. ಆವಾಗ ನಮ್ಮ ಭಾವದಿರು 3 ಜನನೂ ಸಿಕ್ಕಿದ್ರು. ನೀವಾದರೂ ಹೇಳ್ಬೋದಿತ್ತಲ್ಲ, ಯಾಕೆ ನೀವು ಯಾರೂ ಹೇಳಿಲ್ಲ ಅಂತಂದರೆ ಅವರು ಅದೇ ಹೇಳ್ತಿದ್ದಾರೆ, ಯಾರಾದರೂ ಹೇಳಿರ್ತಾರೆ ಅಂದ್ಬಿಟ್ಟು ನಾವು ಹೇಳಲಿಲ್ಲ ಅಂತ. ಒಂದು ವಿಷಯ ಈ ಥರ ಈಗ ಆಗಿದೆ, ಬೇರೆಯವ್ರು ಹೇಳ್ತಾರೋ ಬಿಡ್ತಾರೋ, ನೀವು ಯಾರಾದರೂ ಹೇಳಿದ್ರಾ ಅಂತ ಹೇಳಿದೆ. ಅವರು ಅದೇ ರೀತಿ ಹೇಳಿದ್ರು. ಆಮೇಲೆ ಸರಿ ಅಂದ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಮುಖ ಎಲ್ಲ ನೋಡಿಕೊಂಡು, ಮತ್ತು ಭಾನುವಾರ ನಾವು ವಾಪಸ್ಸು ಬೆಂಗಳೂರಿಗೆ ಬರಬೇಕಿತ್ತು. ಅದಕ್ಕೆ ಅದು ಮಣ್ಣು ಮಾಡೋ ತನಕ ಇರಲಿಲ್ಲ, ಮುಖ ಮಾತ್ರ ನೋಡಿಕೊಂಡು ನಾನು ಮತ್ತು ಮೋಹನ್ ಮಾಮ ಗಾಡಿಯಲ್ಲಿ ಹೋಗಿದ್ವಿ. ನೋಡ್ಕೊಂಡು ಬಂದು ಸ್ನಾನ ಮಾಡಿಕೊಂಡು ರೆಡಿಯಾಗಿದ್ವಿ. ಅಷ್ಟರಲ್ಲಿ ಇವರೆಲ್ಲ ಫಿಲಮ್ಗೆ ಹೋಗಿದ್ರು. ಮಕ್ಕಳು ರಾತ್ರಿಯೇ ಹೇಳ್ತಾಯಿದ್ರು ಎಲ್ಲರೂ ಫಿಲಮ್ಗೆ ಹೋಗೋಣ ಅಂತೇಳಿ. ರಾತ್ರಿ ಅಂದರೆ ಅಲ್ಲಿಂದ ಬಂದಾಗಲೇ ನಮಗೆ ಫುಲ್ಲು ಟಯರ್ಡಾಗಿತ್ತು. ಆವಾಗೆಲ್ಲರೂ ಹೋಗೋಕ್ಕಾಗಲ್ಲ, ಮತ್ತು ಅಡುಗೆ ಎಲ್ಲ ಮಾಡಬೇಕು, ಅದಕ್ಕೆ ಯಾರೂ ಹೋಗಲಿಲ್ಲ. ಆಮೇಲೆ ಹುಡುಗರು ಕೇಳಿದ್ರು, ಆಂಟಿ ನೀನು ಬಾ ನಮ್ಮ ಜೊತೆ, ಮಕ್ಕಳಲ್ವಾ, ನಮ್ಮನ್ನು ಮಾತ್ರ ಕಳಿಸಲ್ಲ ಇವರು, ನೀವು ಬಂದರೆ ಕಳಿಸ್ತಾರೆ ಅಂತ ಹೇಳಿದ್ರು. ಇಲ್ಲ, ನಾನು ಬರೋಕ್ಕಾಗಲ್ಲ, ನನಗೂ ಟಯರ್ಡಾಗಿದೆ, ಮಲಗಿದ್ರೆ ಅಂದರೆ ನಿದ್ದೆ ಮಾಡಬೇಕು ಅಂತ ಅನ್ನಿಸ್ತದೆ, ನಾನು ಬರಲ್ಲ ಅಂತ ಹೇಳಿದೆ. ಅದಕ್ಕೆಲ್ಲರೂ ಕ್ಯಾನ್ಸಲ್ ಆಯಿತು, ಬೆಳಿಗ್ಗೆಗೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ರು. ಮತ್ತು ಬೆಳಿಗ್ಗೆ ಮೂವಿಗೆ ಹೋಗಿ ನೋಡಿಕೊಂಡು ಆಮೇಲೆ ಬಂದರು. ನಾನು ಅಷ್ಟೊತ್ತಿಗೆ ರೆಡಿಯಾಗಿದ್ದೆ. ಆಮೇಲೆ ಬಂದು ಆಮೇಲೆ ನಮ್ಮ ಪುಟ್ಟದೇವನೂ ಕೂಡ, ಅವರು ಕೂಡ ನಾವು ಹೋಗಿ ನೋಡ್ಕೊಂಡು ಬಂದ್ವಿ. ಆಮೇಲೆ ಅವರು ಹೋದರು, ಪ್ರವೀಣ ಅವರೆಲ್ಲ ಕಾರಲ್ಲಿ ಹೋದರು. ಆಮೇಲೆ ಮೈನಾ ಅಲ್ಲಿಂದ ಬಂದು ಮುದ್ದೆ ಮಾಡ್ತಾಯಿದ್ದಾಳೆ. ಪುಟ್ಟದೇವ ನಾಟಿ ಕೋಳಿ ಸಾಂಬಾರೆಲ್ಲ ಮಾಡಿಟ್ಟು ಹೋಗಿದ್ರು. ಹಾಗೆ ನೋಡಿ ನಮ್ಮ ಆಂಟಿನ ತಂಬಿಟ್ಟು ಎಷ್ಟು ತಿಂತಾ ಇದ್ದಾರೆ. ಸ್ವೀಟ್ ಅಂದರೆ ಅವ್ರಿಗೆ ಎಷ್ಟು ಇಷ್ಟ ಅಂದರೆ ತುಂಬ ಇಷ್ಟ. ರಾತ್ರಿ ಕೂಡ ಒಂದಷ್ಟು ಈಸ್ಕೊಂಡು ತಿಂದರು. ಇವಾಗಲೂ ನೋಡಿ ಅಪ್ಪ ಆ ಬೌಲ್ ಏನಿದೆ, ತಂಬಿಟ್ಟಿಟ್ಟಿರೋ ಬೌಲ್, ಆ ಫುಲ್ಲು ಬೌಲೇ ಇಟ್ಕೊಂಡು ತಿಂತಾ ಇದ್ದಾರೆ. ಆಮೇಲೆ ಮೂವಿ ಹೆಂಗಿತ್ತು ಏನು ಅಂತೆಲ್ಲ ಕೇಳ್ತಾ ಇದ್ದೆ.
ಮಕ್ಕಳಿಗೆಲ್ಲ, ಮಕ್ಕಳು ಕೇಳಿದ್ರೆ ಏನು ಹೇಳಿದ್ರು ಅಂದರೆ, ಮಕ್ಕಳು ಹಾಂ ತುಂಬ ಚೆನ್ನಾಗಿತ್ತು ಆಂಟಿ, ನನಗಂತೂ ಇಷ್ಟ ಆಯಿತು, ಹಾಗೆ ಹೀಗೆ ಅಂತ ಹೇಳ್ತಾಯಿದ್ರು. ಇವರೆಲ್ಲ ಓಕೆ ಓಕೆ ಅಂತ ಹೇಳಿದ್ರು ಅಷ್ಟೆ. ಯಾವುದು ಅಂದರೆ ಮೂವಿ ಕೃಷ್ಣಂ ಪ್ರಣಯ ಸಖಿ, ಅದು ಗಣೇಶ್ ಮೂವಿ. ಆಮೇಲೆ ಎಲ್ಲರೂ ಊಟ ಮಾಡಿಕೊಂಡು ರೆಡಿ ಆದ್ವಿ ಅಂದರೆ ಹೊರಡೋಕ್ಕೆ. ನನಗೆ ಇವನು ಪ್ರವೀಣನ ಜೊತೆ ಹೋಗಬೇಕು ಅಥವಾ ನವೀನನ ಜೊತೆ ಹೋಗಬೇಕು ಆ ಥರ ಎಲ್ಲ ಏನಿಲ್ಲ. ನನಗೆ ಅಂದರೆ ಯಾರು ಫಸ್ಟು ಹೊರಡ್ತಾರೆ ಅವ್ರ ಜೊತೆ ಹೊರಡೋದು. ಏಕೆಂದರೆ ನನಗೆ ಅಲ್ಲಿಂದ ಈ ಕೋಣನಕುಂಟೆಗೆ ಬಂದರೆ ನನಗೆ ಅಲ್ಲಿಂದ ಒಂದು 2 ಅವರ್ ಬೇಕು ಅಂದರೆ ನನ್ನ ಮನೆಗೆ ಬರೋದಕ್ಕೆ. ಅದಕ್ಕೆ ಯಾರು ಫಸ್ಟು ಹೊರಡ್ತಾರೆ ಅವ್ರ ಜೊತೆ ನಾನು ಹೊರಡೋದು. ಆಮೇಲೆ ಪ್ರವೀಣ ಎಲ್ಲರೂ ಒಟ್ಟಿಗೆ ರೆಡಿ ಆದ್ವಿ. ಆದರೆ ಪ್ರವೀಣ ಒಂದು 10 ನಿಮಿಷ ಲೇಟ್ ಆಗುತ್ತೆ ಅಂದ. ಆಮೇಲೆ ಅವನ ಜೊತೆ ನಾನು ಬರಲಿಲ್ಲ. ಆಮೇಲೆ ನವೀನ ಬೇಗನೆ ಬಿಟ್ಟ. ಅಂದರೆ ಒಂದು 10 ನಿಮಿಷ ಅಷ್ಟೇ, ಅವ್ರಿಗೂ ಇವ್ರಿಗೂ 10 ನಿಮಿಷ ಕಾಲು ಗಂಟೆ ಬಿಟ್ಟಿದ್ದು. ಆಮೇಲೆ ಎಲ್ಲರೂ ಊಟ ಮಾಡಿಕೊಂಡು ರೆಡಿಯಾಗಿ ಕೂತ್ಕೊಂಡ್ವಿ. ಒಂದು 10 ನಿಮಿಷ ಅದು ಇದು ಮಾತಾಡಿಕೊಂಡು, ಆಮೇಲೆ ಲಗೇಜೆಲ್ಲ ಇರುತ್ತಲ್ಲ ಅದು ಇದು ಎತ್ಕೊಂಡ್ವ. ಆಮೇಲೆ ಸೊಪ್ಪುಗಳು ಏನೆಲ್ಲ ತೆಗೆದಿಟ್ಕೊಂಡಿದ್ವಿ, ಆಮೇಲೆ ತಂಬಿಟ್ಟು ಈ ಥರದ್ದೆಲ್ಲ ಎತ್ತಿಟ್ಕೊಂಡಿದ್ದೀವ ಅಂತೇಳಿ ನೋಡಿಕೊಂಡು, ಆಮೇಲೆ ಅದೆಲ್ಲ ತೊಗೊಂಡೋಗಿ ಕಾರಲ್ಲಿಟ್ಟು ಆಮೇಲೆ ಹೊರಟಿದ್ದು. ಆಮೇಲೆ ಪ್ರವೀಣ ಆಂಟಿನ ಹಾಗೆ ಬಸ್ ಸ್ಟ್ಯಾಂಡಿಗೆ ಬಿಟ್ಬಿಟ್ಟು ನಾವು ಹೊರಡ್ತೀವಿ ಇನ್ನೊಂದು 10 ನಿಮಿಷ ಕಾಲು ಗಂಟೆಗೆ ಅಂತ ಹೇಳಿದ್ರು. ಆಮೇಲೆ ನಾವು ಸ್ವಲ್ಪ ಒಂದು ಕಾಲು ಗಂಟೆ ಬೇಗ ಹೊರಟ್ವಿ ಅಷ್ಟೆ. ಹೊರಟು ಅಲ್ಲಿಂದ ಹಾಗೇ ಬರಬೇಕಾದ್ರೆ ನನಗೆ ಸ್ವಲ್ಪ ನವೀನನ ಮನೆಗೆ ಹೋಗಬೇಕಿತ್ತು. ಆಮೇಲೆ ಅಲ್ಲೊಂದು ಟೀ ಅಂಗಡಿ ಇದೆ, ಅಲ್ಲಿ ಚೆನ್ನಾಗಿ ಟೀ ಮಾಡ್ತಾರೆ ಅಂತ ಹೇಳ್ತಾ ಇದ್ದ ನವೀನ. ನಾನು ಆಫೀಸ್ಗೆಲ್ಲ ಹೋಗ್ಬೇಕಾದ್ರೆ ನೋಡ್ತಾ ಇರ್ತೀನಿ, ತುಂಬ ಜನ ಇರ್ತಾರೆ ಕಣೆ ಅಲ್ಲಿ, ಚೆನ್ನಾಗಿರ್ಬೋದು ಟೀ, ಒಂದ್ಸರಿ ಟೇಸ್ಟ್ ಮಾಡೋಣ ಬನ್ನಿ ಅಂತ ಹೇಳ್ದೆ. ನಾನು ಒಂದ್ಸರಿ ಬೇಡ, ಒಟ್ಟಿಗೆ ಇಲ್ಲಿಂದನೇ ಮನೆಗೆ ಹೊರ್ಟೋಗೋಣ, ಇನ್ನು ಟೀ ಎಲ್ಲ ಕುಡ್ಕೊಂಡು ನಿಂತ್ಕೊಂಡ್ರೆ ಅಲ್ಲೇ ಒಂದು 10 ನಿಮಿಷ ಕಾಲು ಗಂಟೆ ಹೊರ್ಟೋಗುತ್ತೆ, ನಾನು ಬರಲ್ಲ ಅಂತ ಅಂದೆ. ಆಮೇಲೆ ಇನ್ನೊಂದು ಸರಿ ಹೇಳ್ದೆ. ಆಮೇಲೆ ಸರಿ ಆಯಿತು ಬಿಡು ಹೋಗೋಣ ಅಂದ್ಬಿಟ್ಟು, ನೋಡಿ ಇದೇ ಟೀ ಅಂಗಡಿ, ಟೀ ಕುಡಿದ್ಬಿಟ್ಟು ನಾನು ಆ ಲೋಟನ ತೋರಿಸ್ತಾ ಇದ್ದೀನಿ ಅಷ್ಟೇ, ಮಾಲ್ಗುಡಿ ಅಂತೇಳಿ. ಅಲ್ಲಿ ಟೀ ಎಲ್ಲ ಕುಡಿದು ಚೆನ್ನಾಗಿತ್ತು. ಏನು ಈಗ ನಾರ್ಮಲ್ ನಾವು ಮನೇಲಿ ಮಾಡ್ತೀವಲ್ಲ ಆ ಥರ ಟೀಗಿನ್ನ ಸ್ವಲ್ಪ ಚೇಂಜ್ ಇತ್ತು. ಏನಂದರೆ ನಾವು ನಾರ್ಮಲ್ ಮನೇಲಿ ಹೇಗೆ ಟೀ ಪುಡಿ ಹಾಕಿ ಸಕ್ಕರೆ ಹಾಕ್ಬಿಟ್ಟು ಹಾಲು ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಅಂದರೆ ಕುದಿಸ್ಬಿಟ್ಟು ಟೀ ಬಸ್ಕೊಂಡು ಕುಡಿತೀವಿ. ಅಲ್ಲೇನಂದರೆ ಶುಂಠಿ ಸ್ವಲ್ಪ ಏಲಕ್ಕಿ ಎಲ್ಲ ಹಾಕಿದ್ರು, ಅದು ಅಷ್ಟೇ ವ್ಯತ್ಯಾಸ. ನನಗೆ ಹಂಗೆ ಅನಿಸಿದ್ದು ನಾನು ಮೈನಾ ಡಿಸ್ಕಸ್ ಮಾಡುವಾಗ. ಹೇಗಿತ್ತು ಅಂದರೆ ಸ್ವಲ್ಪ ಶುಂಠಿ ಹಾಕಿದ್ರು ಮತ್ತು ಅದ್ರ ಜೊತೆಗೆ ಸ್ವಲ್ಪ ಏಲಕ್ಕಿ ಹಾಕಿದ್ರು ಅಷ್ಟೇ, ಇನ್ನೇನು ವ್ಯತ್ಯಾಸ ಇರಲಿಲ್ಲ. ಆಮೇಲೆ ನಾವು ಬೇರೆ ಥರ ಟೀ ತೊಗೊಂಡ್ವಿ, ಮತ್ತು ಧನು ಮತ್ತು ಕೌಶಿ ಬೇರೆ ಥರ ಟೀ ತೊಗೊಂಡ್ರು. ಆಮೇಲೆ ಕುಡ್ಕೊಂಡು ಗುಂಡನ ಅದೇ ಮೈನನ ಮನೆಗೆ ಹೋಗಿ ನನಗೊಂದು ಸ್ವಲ್ಪ ಕೆಲಸ ಇತ್ತು, ಅದು ಮುಗಿಸ್ಕೊಂಡು ಆಮೇಲೆ ನವೀನನ್ಗೆ ಹೇಳ್ದೆ, ನಾನು ಮತ್ತೆ ಬಸ್ ಸ್ಟ್ಯಾಂಡಿಗೆ ತಂದು ಬಿಟ್ಬಿಡು ಅಂತ ಹೇಳಿ. ಸರಿ ಆಯಿತು ಬಾ ಅಂತ ಹೇಳ್ದ. ಆಮೇಲೆ ಹೋಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ನವೀನ, ನಾನು ಯಾವಾಗಲೂ ಅವನ್ನ ಗುಂಡ ಗುಂಡ ಅಂತಿರ್ತೀನಲ್ಲ, ಅದೇ ಬಂದ್ಬಿಡುತ್ತೆ ನನಗೆ ಮಾತಾಡಬೇಕಾದ್ರೆ. ಆಮೇಲೆ ಬಸ್ ಸ್ಟ್ಯಾಂಡಿಗೆ ಕರ್ಕೊಬಂದು ಬಿಟ್ಟ. ಆವಾಗ ಸಂಜೆ 6:30 ಆಗಿತ್ತು. ಅವನು ಹೇಳ್ತಾ ಇದ್ದ ಬೆಳಿಗ್ಗೆ ಹೋಗು ಬಿಡೆ ಅಂತ. ನಾನು ಇಲ್ಲ, ಇವಾಗ ಹೋಗ್ಬಿಟ್ರೆ ರೆಸ್ಟ್ ಮಾಡ್ಬೋದು ಮನೇಲಿ ಅಂದ್ಬಿಟ್ಟು, ಇಲ್ಲ ಕಣೋ ಇವಾಗಲೇ ಹೋಗ್ತೀನಿ ಅಂತಂದೆ. ಸರಿ ಆಯಿತು ಅಂದ್ಬಿಟ್ಟು ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಅವ್ನಿಗೇನೋ ಕೆಲಸ ಇದೆ ಅಂತ ಅವ್ನು ಹಾಗೆ ಹೊರಟ. ನಾವು ಬಸ್ ಹತ್ಕೊಂಡು ಒಂದು ಬಸ್ ನಿಂತಿತ್ತು, ನಾವು ಗಾಡಿ ಇಳಿದು ಬರೋದ್ರೊಳಗಡೆ ಪಾಸಾಗೋಯ್ತು. ಮತ್ತು ಇನ್ನೊಂದು ಬಸ್ ಬಂತು. ಆಮೇಲೆ ಅಷ್ಟೊತ್ತಿಗೆ ನಾನು ಕೌಸಿ ಏನು ಮಾಡಿದ್ವಿ, ಡಿಸ್ಕಸ್ ಮಾಡಿದ್ವಿ. ಏನಂದರೆ ನಾವು ಕೋಣನಕುಂಟೆ ಕ್ರಾಸಲ್ಲಿ ಇಳಿದು ಬೇರೆ ಬಸ್ ಹತ್ತಿ ಹೋದರೆ, ಅಂದರೆ 378 ಬಸ್ ಹತ್ತಿ ಹೋದರೆ ನಾವು ಮತ್ತೆ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಇಳಿದು ಮತ್ತೆ ಬಸ್ ಚೇಂಜ್ ಮಾಡಬೇಕು. ಅದಕ್ಕೆ ಬೇಡ, ನಾವು ಬನಶಂಕರಿಗೆ ಹೋಗ್ಬಿಡೋಣ. ಬನಶಂಕರಿಗೆ ಹೋದರೆ ಒಂದೇ ಬಸ್ಸು, ಅಲ್ಲಿ ಇಳಿದ್ಬಿಟ್ಟು ಬನಶಂಕರಿಯಲ್ಲಿ ಬಸ್ ಹತ್ತಿದ್ರೆ ನಮ್ಮ ಮನೆ ಹತ್ರ ಒಂದೇ ಬಸ್ಸು, ಇನ್ನೆಲ್ಲೂ ಇಳಿಯೋ ಹಾಗಿಲ್ಲ, ಹಾಗೆ ಮಾಡೋಣ ಅಂತ ಅಂದ್ವಿ. ಇಲ್ಲಾಂದರೆ 378 ಏನಾಗುತ್ತೆ, ಒಂದೊಂದು ಸರಿ ಬಸ್ಸು ಸಿಗುತ್ತೆ ಏನೋ ಗೊತ್ತಿಲ್ಲ. ನಾವು ಅಷ್ಟೊತ್ತು ಮೇಲೆ ಯಾವತ್ತೂ ಬಂದಿಲ್ಲ ಆ ರೂಟೆಲ್ಲ. ಗೊಟ್ಟಿಗೆರೆ ಅಲ್ಲಿ ತನಕ ಸ್ವಲ್ಪ ಜನಗಳಿರ್ತಾರೆ, ಅದಾದಮೇಲೆ ಅಷ್ಟು ಜನಗಳಿರಲ್ಲ ಬಸ್ಸಲ್ಲಿ. ಆಮೇಲೆ ಕತ್ತಲೆ ಬೇರೆ ಬೇಡಪ್ಪ ಅಂದ್ಬಿಟ್ಟು ರಿಸ್ಕ್ ತೊಗೊಳ್ಳೋದು ಬೇಡ ಅಂದ್ಬಿಟ್ಟು ಆಮೇಲೆ ನಾವು ಬನಶಂಕರಿಗೆ ಬಂದು ಬನಶಂಕರಿಯಿಂದ ಒಂದೇ ಬಸ್ಸು. ಆದರೆ ಏನಂದರೆ ಬನಶಂಕರಿಯಿಂದ ಬರಬೇಕಾದ್ರೆ ಈ ಸಿಲ್ಕ್ ಬೋರ್ಡು ಅಲ್ಲಿ ಇಲ್ಲಿ ಫುಲ್ಲು ಜಾಮ್ ಆಗ್ತಾರೆ, ಅಂದರೆ ಜಾಮ್ ಆಗ್ತಾನೇ ಇರುತ್ತೆ. ಒಂದೊಂದು ಸ್ಟಾಪಿಗೆ ಬಂದ್ರೂ ಜಾಮ್ ಆಗ್ತಾನೆ ಇರುತ್ತೆ. ಅದೊಂದು ಬಿಟ್ಟರೆ ಇನ್ನೇನೂ ಇಲ್ಲ, ಒಂದೇ ಬಸ್ಸು ಆರಾಮಾಗಿ ಕೂತ್ಕೊಬಿಟ್ರೆ ಬಂದು ಇಳಿಬೋದು. ಆಮೇಲೆ ಬರ್ತಾ ಇರಬೇಕಾದ್ರೆ ಮೋಹನ್ ಮಾಮಂಗೆ ಫೋನ್ ಮಾಡಿದೆ, ಅವರು ಬಂದು ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಅಲ್ಲಿ ನಮ್ಮ ಮನೆ ಹತ್ರ ಗಣೇಶನ ಕೂರಿಸಿದ್ದಾರೆ, ಅಲ್ಲಿಗೆ ಬಂದು ಲೈಟಿಂಗ್ಸ್ ಎಲ್ಲ ಸಖತ್ತಾಗಿ ಮಾಡಿದರು. ನಾನಂತೂ ನೋಡಿರಲಿಲ್ಲ ಆವತ್ತು, ಬೆಳಿಗ್ಗೆನಾಗ ಹೋಗ್ಬೇಕಾದ್ರೆ ಅಷ್ಟೇ ನೋಡಿದ್ದೆ, ಇದೇನಪ್ಪ ಈ ಥರ ಬುಟ್ಟಿ ಒಳಗಡೆ ಲೈಟ್ ಹಾಕಿರೋದು. ಅದು ಬುಟ್ಟಿ, ಈ ಹಣ್ಣುಗಳೆಲ್ಲ ಕುಯ್ತಾರೆ ನೋಡಿ, ಆ ಥರ ಬುಟ್ಟಿ ಅದು. ಅದ್ರ ಮಧ್ಯದಲ್ಲಿ ಲೈಟ್ನ ಫಿಕ್ಸ್ ಮಾಡಿದರು. ನಾನು ಅವತ್ತು ಬೆಳಗ್ಗೆ ಹೋಗ್ಬೇಕಾದ್ರೆ ಅಷ್ಟೇ ನೋಡಿದ್ದು. ಆಮೇಲೆ ಏನು ಈ ಥರ ಮಾಡಿದಾರಲ್ಲ ಅಂದ್ಕೊಂಡು ನೋಡ್ಕೊಂಡು ಹೋದೆ. ಮತ್ತು ಇವತ್ತು ರಾತ್ರಿ ಬರುವಾಗ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು ದೂರದಿಂದ ನೋಡುವಾಗ. ಹಾಗೆ ಅಲ್ಲಿ ಪ್ರಸಾದ ಎಲ್ಲ ಕೊಡ್ತಾಯಿದ್ರು. ನಾನು ಹೇಳ್ದೆ ಕೌಶಿಗೆ, ಹೋಗೋ ಪ್ರಸಾದ ಇಸ್ಕೊಬರೋಗು ಗಣೇಶಂದು ಅಂತ ಹೇಳಿದ್ದಕ್ಕೆ ಎಷ್ಟು ಅವನು ಹೋಗೋಕ್ಕೆ ರೆಡಿ ಇದ್ದ. ಆಮೇಲೆ ಏನಾಯಿತು ಅಂದರೆ ಅಲ್ಲಿ ತುಂಬ ಕ್ಯೂ ನಿಂತಿದ್ರು ಜನಗಳು. ಅದಕ್ಕೆ ಸರಿ ಹೋದರೆ ಇವಾಗ ಅರ್ಧ ಗಂಟೆ ಅಂತೂ ಆಗೇ ಆಗುತ್ತೆ, ಅದಕ್ಕೆ ಬೇಡ, ಇನ್ನೊಂದು ದಿನ ಹೋಗಿ ಇಸ್ಕೊಬರ್ತೀನಿ ಅಮ್ಮ, ಇವಾಗ ಬೇಡ ಅಂತ ಹೇಳ್ದ. ಸರಿ ಆಯಿತು ಅಂದ್ಬಿಟ್ಟು ಆಮೇಲೆ ಸ್ವಲ್ಪ ಮೊಟ್ಟೆ ಬೇಕಿತ್ತು, ಹಾಗೆ ಹಾಲು ಬೇಕಿತ್ತು. ಬೆಕ್ಕುಗಳಿಗೆ 2 ದಿನದಿಂದ ಊಟ ಹಾಕಿಲ್ಲ, ಹೇಗಿದೆಯೋ ಏನೋ ಅಂದ್ಕೊಂಡು ಹಾಗೆ ಮೊಟ್ಟೆ ಮತ್ತು ಹಾಲು ಎಲ್ಲ ತೊಗೊಂಡೆ. ಹಾಗೆ ಬರಬೇಕಾದ್ರೆ ಆ ಪುಡ್ತೇವ ಬೆಳಿಗ್ಗೆ ನಾಟಿ ಕೋಳಿ ಸಾಂಬಾರು ಮಾಡಿದ್ರಲ್ಲ, ಅದು ಎಲ್ಲ ಊಟ ಮಾಡಿದ್ವಿ ಮಧ್ಯಾಹ್ನ. ಉಳಿದಿದ್ದು ಬರೀ ಸಾಂಬಾರಷ್ಟೇ, ಅಂದರೆ ಪೀಸ್ ಏನೂ ಇರಲಿಲ್ಲ. ಅದಕ್ಕೆ ನಾನಿಲ್ಲಿ ಮೊಟ್ಟೆ ತೊಗೋತಾ ಇದ್ದೆ. ಮೊಟ್ಟೆ ತೊಗೊಂಡ್ರೆ ಒಂದೊಂದು ಮೊಟ್ಟೆ ಬೇಯಿಸ್ಕೋಬೋದು, ಚೆನ್ನಾಗಿರುತ್ತೆ. ಪೀಸ್ ಇಲ್ಲ ಅಂದ್ರೂ ಸಾಂಬಾರಿದ್ರೂ ಸಾಕು, ಚೆನ್ನಾಗಿರುತ್ತೆ ಟೇಸ್ಟು ಅಂತೇಳಿ. ಆಮೇಲೆ ಹಾಗೆ ಅಲ್ಲಿ ಮೊಟ್ಟೆ ಮತ್ತು ಹಾಲು ತೊಗೊಂಡು ಮನೆಗೆ ಹೊರಟ್ವಿ. ಇಲ್ಲೇ ಪಕ್ಕದಲ್ಲೇ ಒಂದು 5 ನಿಮಿಷ. ಆಮೇಲೆ ನಾನು ಮೊನ್ಮಮ್ಮಂಗೆಲ್ಲ ನಾನು ನಡ್ಕೊಬರ್ತೀನಿ, ಅಲ್ಲಿಂದ ಒಂಥರ ಗಾಡಿಯಲ್ಲಿ ಬಂದ್ವಲ್ಲ, ಅಂದರೆ ಬಸ್ಸಲ್ಲಿ ಬಂದ್ವಲ್ಲ, ಅದಕ್ಕೆ ಒಂಥರ ಅನ್ನಿಸ್ತಾಯಿದೆ. ಅಲ್ಲಿಂದ ಕಾರು, ಅಲ್ಲಿಂದ ಬಸ್ಸು, ಇಲ್ಲಿಂದ ನಾನು ನಡ್ಕೊಬರ್ತೀನಿ ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳಿದ್ರು. ಅದಾದಮೇಲೆ ಮನೆಗೆ ಬಂದು ಹಾಗೆ ಸೈಡಲ್ಲಿ ಮೊಟ್ಟೆನೂ ಕೂಡ ಬೇಯೋಕ್ಕೆ ಇಟ್ಟಿದ್ದೀನಿ. ಹಾಗೆ ಸಾಂಬಾರು ತೊಗೊಬಂದಿದ್ದೆ. ಫಸ್ಟು ಅದನ್ನು ಬಿಸಿ ಮಾಡಿ ಇಟ್ಬಿಡೋಣ, ಯಾಕೆಂದರೆ ಅದು ಹುಳಿ ಏನಾದರೂ ಬಂದುಬಿಡುತ್ತೆ ಅಂದ್ಬಿಟ್ಟು ಅದನ್ನು ಇಲ್ಲಿ ಬಿಸಿಗಿಟ್ಟಿದ್ದೀನಿ. ಇಷ್ಟೆಲ್ಲ ಆಯಿತು ಸಂಡೇ. ಹಾಗೆ ಊರಿಂದ ಬರಬೇಕಾದ್ರೆ ಸೊಪ್ಪೆಲ್ಲ ತೊಗೊಬಂದಿದ್ದೆ. ಅಂದರೆ ಅಲ್ಲಿ ಫ್ರೆಶ್ಶಾಗಿ ಸಿಗುತ್ತೆ ಮತ್ತು ನಾಟಿ ಸೊಪ್ಪು ಸಿಗುತ್ತೆ. ಬೆಂಗಳೂರು ಥರ ಎಲ್ಲ ಸೊಪ್ಪು ಸಿಗಲ್ಲ ಅಲ್ಲಿ, ಚೆನ್ನಾಗಿರುತ್ತೆ, ಖುಷಿಯಾಗುತ್ತೆ ನೋಡೋದಕ್ಕೂ, ಚಿಕ್ಕ ಚಿಕ್ಕ ಸೊಪ್ಪುಗಳು. ಹಾಗೆ ಮೋಹನ್ ಮಾಮನೂ ಬರಬೇಕಾದ್ರೆ ಅಲ್ಲಿ ಬಿದಿರು ಕರಳೆ ಮಾರ್ತಾಯಿದ್ರಂತೆ. ಅದಕ್ಕೆ ಫೋನ್ ಮಾಡಿದ್ರು, ತೊಗೊಳ್ಳಾ ಬೇಡವಾ ಅಂತೇಳಿ. ನಾನು ತೊಗೊಳ್ಳಿ ಅಂತ ಹೇಳಿದ್ದೆ. ಆಮೇಲೆ ಫಸ್ಟು ಒಂದು ಕಡೆ ಒಬ್ರು ಇಟ್ಟಿದ್ರಂತೆ, ಎರಡೇ ಗುಡ್ಡೆ ಅಂತ ಇಟ್ಕೊಂಡಿದ್ದು, ಅಂದರೆ ಆ ಥರ 2 ಕಟ್ಟು. ಅದಾದಮೇಲೆ ಸ್ವಲ್ಪ ಮುಂದೆ ಬಂದಮೇಲೆ ತುಂಬ ಜನ ಇಟ್ಟಿದ್ರಂತೆ. ಅಯ್ಯೋ ಮೋಹನ್ ಮಾಮ ಅಲ್ಲೇ ತೊಗೊಬಿಟ್ಟೆ ನಾನು, ಇಲ್ಲಿ ತೊಗೋಬೇಕಿತ್ತು ಅಂತ ಹೇಳ್ತಾಯಿದ್ರು. ಓಕೆ, ತಂದಾಯ್ತಲ್ಲ ಬಿಡಿ, ಮಾತಾಡಿ ಏನು ಪ್ರಯೋಜನ ಇಲ್ಲ ಅಂತ ಹೇಳಿದೆ. ಅಂದರೆ ನನಗೆ ಸ್ಟೋರಿ ಹೇಳ್ತಾಯಿದ್ರು ಈ ಥರ ಎಲ್ಲ ಆಯಿತು ಅಂತೇಳಿ. ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.